ಒಂದಾನೊಂದು ಕಾಲದಲ್ಲಿ ಅಂಜನಾದೇವಿಯ ಮುದ್ದಿನ ಮಗನಾಗಿ ಹನುಮಂತ ಜನಿಸಿದನು. ಅವನು ತುಂಬಾ ಚುರುಕಾಗಿದ್ದನು ಮತ್ತು ಯಾವಾಗಲೂ ತುಂಟಾಟಗಳಲ್ಲಿ ತೊಡಗುತ್ತಿದ್ದನು. ಒಂದು ದಿನ ಬೆಳಗಿನ ಹೊತ್ತು ಆಕಾಶದಲ್ಲಿ ಹೊಳೆಯುತ್ತಿದ್ದ ಸೂರ್ಯನನ್ನು ನೋಡಿದನು. ಅದು ಅವನಿಗೆ ದೊಡ್ಡದಾದ, ಕೆಂಪಾದ, ರಸಭರಿತವಾದ ಹಣ್ಣಿನಂತೆ ಕಂಡಿತು. ಅಮ್ಮ, ಆ ದೊಡ್ಡ ಹಣ್ಣು ಎಲ್ಲಿಂದ ಬಂತು? ನನಗೆ ಅದನ್ನು ತಿನ್ನಬೇಕೆನಿಸುತ್ತಿದೆ ಎಂದು ಹನುಮಂತ ಕೇಳಿದನು. ಅದಕ್ಕೆ ಅಂಜನಾದೇವಿ, ಅದು ಹಣ್ಣಲ್ಲ ಮಗು, ಸೂರ್ಯ, ಅದು ತುಂಬಾ ದೂರದಲ್ಲಿದೆ ಮತ್ತು ತುಂಬಾ ಬಿಸಿಯಾಗಿದೆ ಎಂದಳು. ಆದರೆ ಹನುಮಂತನಿಗೆ ಅದು ಅರ್ಥವಾಗಲಿಲ್ಲ. ಅವನಿಗೆ ಆ ಹಣ್ಣನ್ನು ಹೇಗಾದರೂ ಮಾಡಿ ತಿನ್ನಬೇಕೆನಿಸಿತು. ತಕ್ಷಣವೇ ಅವನು ಆಕಾಶಕ್ಕೆ ಹಾರಿದನು. ವೇಗವಾಗಿ ಹಾರುತ್ತಾ ಸೂರ್ಯನ ಬಳಿ ಹೋದನು. ಇದನ್ನು ನೋಡಿದ ದೇವತೆಗಳು ಗಾಬರಿಯಾದರು. ಈ ಚಿಕ್ಕ ಮಂಗ ಸೂರ್ಯನನ್ನು ನುಂಗಿದರೆ ಜಗತ್ತೇ ಕತ್ತಲಾಗುತ್ತದೆ ಎಂದು ಅವರು ಚಿಂತಿಸಿದರು. ಆಗ ದೇವೇಂದ್ರನು ತನ್ನ ವಜ್ರಾಯುಧವನ್ನು ತೆಗೆದು ಹನುಮಂತನಿಗೆ ಹೊಡೆದನು. ಹನುಮಂತನು ವೇಗವಾಗಿ ಕೆಳಗೆ ಬಿದ್ದನು. ಅವನ ಗಲ್ಲಕ್ಕೆ ಪೆಟ್ಟಾಗಿ ಸ್ವಲ್ಪ ಊದಿಕೊಂಡಿತು. ಅದಕ್ಕಾಗಿಯೇ ಅವನಿಗೆ ಹನುಮಂತ ಎ ಎಂದು ಹೆಸರು ಬಂದಿತು. ಹನು ಎ ಎಂದರೆ ಗಲ್ಲ, ಮಂತ ಎ ಎಂದರೆ ಊದಿಕೊಂಡಿದ್ದು. ಹನುಮಂತನ ತಂದೆಯಾದ ವಾಯುದೇವನಿಗೆ ಇದು ತಿಳಿದು ತುಂಬಾ ಕೋಪ ಬಂದಿತು. ಅವನು ಇಡೀ ಜಗತ್ತಿನ ಗಾಳಿಯನ್ನು ನಿಲ್ಲಿಸಿದನು. ಗಾಳಿಯಿಲ್ಲದೆ ಎಲ್ಲರೂ ಉಸಿರುಗಟ್ಟುವಂತಾಯಿತು. ದೇವತೆಗಳಿಗೆ ತಮ್ಮ ತಪ್ಪಿನ ಅರಿವಾಯಿತು. ಅವರು ಹನುಮಂತನಿಗೆ ಕ್ಷಮೆಯಾಚಿಸಿ ಅವನನ್ನು ಹೊಗಳಿದರು. ಅವನ ಶಕ್ತಿಯನ್ನು ಹೆಚ್ಚಿಸಿ ಅವನನ್ನು ಬಲಶಾಲಿ, ವೇಗದವನು, ಬುದ್ಧಿವಂತನನ್ನಾಗಿ ಮಾಡಿದರು. ಹನುಮಂತನಿಗೆ ತನ್ನ ತಪ್ಪಿನ ಅರಿವಾಯಿತು ಮತ್ತು ಅವನು ಒಳ್ಳೆಯ ಮಗನಾಗಿ ಬೆಳೆಯಲು ನಿರ್ಧರಿಸಿದನು. ಅವನು ತನ್ನ ಶಕ್ತಿಯನ್ನು ಒಳ್ಳೆಯ ಕೆಲಸಗಳಿಗೆ ಉಪಯೋಗಿಸಿದನು ಮತ್ತು ಎಲ್ಲರಿಗೂ ಪ್ರಿಯನಾದನು.